S S L C ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ತಾಲೂಕಿನ ಎಲ್ಲ ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಲ್ಲ ವಿಭಾಗದ ಪ್ರತಿಯೊಬ್ಬರು ವಿದ್ಯಾರ್ಥಿಗಳಿಗೆ ಸಮಾಜ ಸೇವಕ ಹಾಗೂ ಆರ್ ಟಿ ಒ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಅವರು ಹುಟ್ಟುಹಬ್ಬದ ಅಂಗವಾಗಿ ಆರ್ ಟಿ ಒ ಮಲ್ಲಿಕಾರ್ಜುನ ಅಭಿಮಾನಿಗಳ ಬಳಗದ ವತಿಯಿಂದ ಸಂಘದ ಕಚೇರಿಯ ಆವರಣದಲ್ಲಿ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೀತಾರಾಂ ಅವರು ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬೇಬಿ ಮಠದ ಶ್ರೀ ಶಿವಬಸವ ಸ್ವಾಮೀಜಿಗಳು ವಹಿಸಿಕೊಂಡು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅಧಿಕ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಈ ಸಂದರ್ಭದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ, ವ್ಯಕ್ತಿತ್ವ ವಿಕಸನದ ಮಾರ್ಗದರ್ಶಕ ಶಂಕರ ಬೆಳ್ಳೂರು, ಕಾಗಿನೆಲೆ ಕನಕ ಗುರುಪೀಠದ ಕೆಆರ್ ನಗರ ಶಾಖಾ ಮಠದ ಶಿವಾನಂದಪುರಿ ಸ್ವಾಮೀಜಿಗಳು, ಅರುಣ್ ಸಿದ್ದೇಶ್ವರ ಸ್ವಾಮೀಜಿಗಳು, ವಲಯ ಸಾರಿಗೆ ಆಯುಕ್ತ ಸಿಟಿ ಮೂರ್ತಿ, ಕಾಪನಹಳ್ಳಿ ಗವಿಮಠದ ಸ್ವತಂತ್ರ ಚನ್ನವೀರ ಸ್ವಾಮೀಜಿಗಳು, ತೆಂಡೆಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಮಹೇಶ್ ಕರೋಟಿ, suddi nine T V, K R Pete.
Praveen, Tarun C R, Supreeth A J, ಇಷ್ಟು ಮಕ್ಕಳು ಕೂಡ ಒಂದೇ ಸಿದ್ಧ.
ರಮ್ಯಾ, ಪ್ರಣತಿ, ರಶ್ಮಿ, ತನ್ಮಯ, ಮದನ್, ಮನೋಜ್, ಭರತ್, ಸಾಯಿನ್ ತಾಜಾ, ಚೇತನ್.
ಹೆಚ್ಚು ಹೆಮ್ಮೆಯನ್ನು ತಂದುಕೊಡಿ ಅಂತ ಹೇಳಿ ತಾನಾದ್ರೂ ಕೂಡ ವೇದಿಕೆ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಈಗ.
ಇನ್ನೊಂದ್ಸರಿ.
ರತ್ನ, ನಾಗೇ. ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ನಮ್ಮ ಪಿ ಸಿ ಮಕ್ಕಳಿಗೆ ಅಭಿನಂದನೆಗಳು.
M Akash K R, Chiran K M, Chiran ಸಿದ್ಧರಾಗಬೇಕು ಅಂತ ಮನವಿನ ಮಾಡ್ತಾ ಇದ್ದೇನೆ. ಮುಂದಿನ ಒಂದು ಪಟ್ಟಿಯನ್ನ ಕೃಷ್ಣೇಗೌಡರು ಓದಬೇಕು.
ಮಲ್ಲಿಕಾರ್ಜುನ್ ಅವ್ರಿಗೂ ಕೂಡ ಆ ಸೇವೆ ಸಲ್ಲಿಸಿದ್ರು ಅಂತಕ್ಕಂಥ ಮಾತನ್ನ ಇವತ್ತಿನ ದಿವಸ ಹೇಳ್ತೇನೆ. ಆಚಾರ ಅಂದ್ರೆ ಆಚಾರವೇ ಭಕ್ತಂಗೆ ಅಲಂಕಾರ ಅಂದ್ರೆ ಅವ್ರು ಎಲ್ಲೆಲ್ಲೋ ಹೋಗಿ ಮಾಡ್ಬೋದಾಗಿತ್ತು ಕಾರ್ಯಕ್ರಮಗಳನ್ನ. ಒಂದು ಮಕ್ಕಳ ಜೊತೆಯಲ್ಲಿ ಅವರ ಮಕ್ಕಳಿಗೆ ಒಂದು ಗೌರವ ವಂದನೆ ಕೊಟ್ಟು ಅವರಿಗೆ ಅಲಂಕರಿಸುವ ಎಂದೇ ಒಂದು ಮುಂದಿನ ಭವಿಷ್ಯ ಪ್ರಜ್ವಲವಾಗಿ ನೋಡಿ ಎಲ್ಲೆಲ್ಲೋ ಕೆಲವು ಎಲ್ಲೆಲ್ಲೋ ಮಾಡ್ತಾ ಇರ್ತಾರೆ ಏನೇನೋ ಕಾರ್ಯಕ್ರಮಗಳು. ಆದರೆ ಎಲ್ಲ ಜಾತಿಯನ್ನು ಒಗ್ಗೂಡಿಸಿ ಜಾತಿ ಭೇದವನ್ನು ಮಾಡದೇನೆ, ಯಾವುದೂ ಇದು ಮಾಡದೇನೆ, ವಿಂಗಡಿಸದೇನೆ ಎಲ್ಲರೂ ಬಸವಣ್ಣ ಹೇಳ್ತಾರೆ, ಇವನಾರವ ಇವನಾರವನೆಂದೆನಿಸಿದರ ಬೇಡಯ್ಯ, ಇವನ್ಯಾರವ ಇವನ್ಯಾರವನೆಂದೆನಿಸಿದ ಬೇಡಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಿದರಯ್ಯ ಕೂಡಲ ಸಂಗಮ ದೇವ. ಅಂದರೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮವರೇ ಅಂತೇಳಿ ನಮ್ಮ krpete ತಾಲೂಕಿನ ಒಳಗೆ ಈ ಮಲ್ಲಿಕಾರ್ಜುನವರು ನಮ್ಮ ನಿಮ್ಮೆಲ್ಲರನ್ನು ಮೆಚ್ಚಿಕೊಂಡು ಒಂದು ಸೇವೆ ಮನೋಭಾವ ಮಾಡಬೇಕು ಅಂತೇಳಿ ಅವರಲ್ಲಿ ಬಂದಿದೆ. ನೀವು ಕೂಡ ಎಲ್ಲರೂ ಕೂಡ ಅವರ ಭಕ್ತಿಪೂರ್ವಕವಾಗಿ ಹುಟ್ಟುಹಬ್ಬದ ಅವರ ಆಯುಸ್ಸು ಆರೋಗ್ಯ ಅವ್ರ ಕುಟುಂಬಕ್ಕೆ ಸದಾ ಇರಲಿ ಅಂತೇಳಿ ನೀವು ಎಲ್ಲರೂ ಕೂಡ ಅವರ ಭಗವಂತನಲ್ಲಿ ಮನಸ್ಸಿನಲ್ಲಿ ಹೃದಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿ ಆ ಭಗವಂತನಲ್ಲಿ ನಾವು ಕೂಡ, ಯಾಕಂದ್ರೆ ಸಮಯ ಮೀರೋಗಿದೆ, ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ತುಂಬ ಅರ್ಥಪೂರ್ಣವಾಗಿ ಆಗಿದೆ ಅಂತ ನಾನಾದರೂ ಭಾವಿಸ್ತೇನೆ. ಏಕೆ ಅಂತಂದರೆ ಹುಟ್ಟುಹಬ್ಬದ ವಾತಾವರಣ ಒಂದು ಕಡೆ ಆದರೆ ಈ ದೇಶದ ಒಂದು ಪೀಳಿಗೆ ನೋಡುವಂತಹ ವಾತಾವರಣ ಒಂದು ಕಡೆ ಇದೆ ಅಂತ ನಾನಾದರೂ ಭಾವಿಸಿದ್ದೇನೆ. ಏಕೆ ಅಂತಂದರೆ ಈ ಕಾರ್ಯಕ್ರಮದ ಉದ್ಘಾಟನೆ ವೇಳೆ ನಾನು ಸುಮಾರು ಗಣ್ಯರ ಹುಟ್ಟುಹಬ್ಬದಲ್ಲಿ ಭಾಗಿಗೆ ಆಗಿದ್ದೇನೆ. ಆದರೆ ನನ್ನ ಜೀವನದಲ್ಲಿ ಯಾವುದಾದ್ರೂ ಒಂದು ವೇದಿಕೆಯಲ್ಲಿ ಒಬ್ಬ ರೈತನಿಗೆ ಈ ಕರ್ನಾಟಕಕ್ಕೆ ಭಾವಗೀತೆಗಳ ಹಾಡೋದ್ರ ಮುಖಾಂತರ ಒಂದು ಗೌರವ ಸಲ್ಲಿಸಿರೋ ವೇದಿಕೆ ಯಾವುದಾದ್ರೂ ಇದ್ರೆ ಅದು ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದ ವೇದಿಕೆ ಅಂತ ಹೇಳಿ ತುಂಬ ಹೆಮ್ಮೆ ಆಗ್ತದೆ.
ಅಂತಹ ಒಂದು ಸಮಾಜ ಸೇವಾ ಗುಣ ತನ್ನ ಮೈ ರೂ ರೂಢಿಸಿಕೊಂಡು ಅನೇಕ ಗ್ರಾಮಾಂತರ ಬಡವರ, ಕೂಲಿ ಕಾರ್ಮಿಕರ, ಅದರಲ್ಲೂ ಸರ್ಕಾರಿ ಶಾಲೆಗಳ ಮಕ್ಕಳನ್ನು ಆಯ್ಕೆ ಮಾಡಿ ನನ್ನ ಹುಟ್ಟುಹಬ್ಬದಂದು ಅವರಿಗೆಲ್ಲ ಒಂದು ಪ್ರತಿಭಾ ಪುರಸ್ಕಾರ ಸಲ್ಲಿಸಬೇಕು ಅಂತ ಹೇಳಿ ಅವರ ಧ್ಯೇಯೋದ್ದೇಶ. ಯಾಕೆ ಅಂತಂದರೆ ನಾವು ಏನಾದರೂ ಒಂದು ಸಾಧನೆ ಮಾಡ್ತೇವೆ, ಹುಟ್ಟಿನಿಂದ ಸಾಯೋದ್ರೊಳಗಡೆ ಏನಾದರೂ ಒಂದು ಸಾಧನೆ ಮಾಡಿ ಸಾಯಬೇಕು ಅಂತ ಹಿರಿಯರು ಹೇಳ್ತಾರೆ. ಆದರೆ ನಾವೆಲ್ಲ ಯೋಚನೆ ಮಾಡ್ತೀವಿ, ನಾವೇನಾದರೂ ಒಂದು ಪದವಿ ಗಳಿಸಿದ್ರೆ, ಒಂದು ವಿದ್ಯಾಭ್ಯಾಸ ಮಾಡಿದ್ರೆ, ಎಲ್ಲಾದರೂ ಒಂದು ಚಿನ್ನದ ಪದಕ ಗೆದ್ರೆ ನಾವು ಅದನ್ನೇ ಸಾಧನೆ ಅಂತೇಳಿ ನಾವು ರೂಢಿಸ್ಕೊಂಡಿರ್ತೇವೆ. ಆದರೆ ಯಾವುದು ಸಾಧನೆ? ಬರೀ ವಿದ್ಯಾಭ್ಯಾಸ ಮಾಡೋದಷ್ಟೇ ಸಾಧನೆನಾ? ಇಲ್ಲ ಒಂದು ಸಮಾಜದಲ್ಲಿ ನಾವು ನಡ್ ನಡೆಯುವಂತಹ ದಾರಿ ಇದೆಯಲ್ಲ, ಅದು ಅದು ಸಾಧನೆನಾ? ಒಬ್ಬ ರೈತ ಮೂರು ಜನ ಗಂಡು ಮಕ್ಕಳಿಗೆ ಜನ್ಮ ನೀಡಿರ್ತಾನೆ. ಆತ ಅವನ ಕಷ್ಟಪಟ್ಟು ಜಮೀನ ಮತ್ತು ಅವನು ಬೆಳೆದಂತಹ ಬೆಳೆಯಲ್ಲಿ ಅವನು ಕಷ್ಟಪಟ್ಟು ಮೂರು ಜನ ವಿದ್ಯಾರ್ಥಿಗಳನ್ನು ಸಹ ಒಂದು ವಿದ್ಯಾಭ್ಯಾಸ ಕೊಡಿಸಿ ಉನ್ನತ ವಿದ್ಯಾಭ್ಯಾಸ ಕೊಡಿಸ್ಕೊಂಡು ಅವನು ಓದಿಸ್ತಾ ಇರ್ತಾನೆ. ಇನ್ನೇನು ಆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮುಗಿಯುತ್ತೆ. ಈ ರೈತನಿಗೆ ಏನೋ ಒಂದು ಕುತೂಹಲ, ನನ್ನ ಮಕ್ಕಳು ಎಷ್ಟರ ಮಟ್ಟಿಗೆ ವಿದ್ಯೆ ಕಲ್ತಿದ್ದಾರೆ ಅಂತೇಳಿ ನಾನು ಅವನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಮೂರು ಜನಕ್ಕೂ ಸಹ ಒಂದೊಂದು ರೂಪಾಯಿ ನಾಣ್ಯ ಕೊಡ್ತಾನೆ. ನೋಡ್ರಪ್ಪ, ಇಷ್ಟು ದಿವಸ ನಿಮ್ಮನ್ನ ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡಿಸಿ ಇಷ್ಟು ದೊಡ್ಡವರನ್ನಾಗೆ ಮಾಡಿದ್ದೀನಿ, ನಿಮ್ಮ ವಿದ್ಯಾಭ್ಯಾಸ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ ನಾನು ನಿಮ್ಮನ್ನ ಪರೀಕ್ಷೆ ಮಾಡಬೇಕಾಗಿದೆ. ನಿಮಗೆಲ್ಲ ಮೂವರಿಗೂ ಸಹ ಒಂದೊಂದು ರೂಪಾಯಿ ನಾಣ್ಯ ಕೊಟ್ಟಿದ್ದೇನೆ. ಈ ನಾಣ್ಯದಲ್ಲಿ ಒಂದೊಂದು ಮೂವರಿಗೂ ಸಹ ಮೂರು ಕೊಠಡಿಗಳನ್ನು ಕೊಡ್ತೇನೆ. ಮೂರು ಜನನು ಸಹ ಮೂರು ಕೊಠಡಿಗಳ ಭರ್ತಿ ಆಗುವಂತಹ ವಸ್ತುಗಳನ್ನು ನೀವು ತುಂಬಿಸ್ಬೇಕು ಅಂತ ಹೇಳ್ತಾರೆ.
N C S Tamil B G M.
ಆಗ ಒಬ್ಬ ಏನ್ ಮಾಡ್ತಾನೆ, ಒಂದು ರೂಪಾಯಿಗೆ ಎಷ್ಟು ಬರುತ್ತೋ ಒಂದೇ ನಾಣ್ಯವನ್ನು ಮೆಲುಕಂದ್ರ ಒಂದು ತುಂಬ್ತಾನೆ. ಇನ್ನೊಬ್ಬ ಏನ್ ಮಾಡ್ತಾನೆ,
ಎಲ್ಲಾದರೂ ಮಾಡಿ ಹೋಗ್ಬೋದು. ಆದರೆ ಕಣ್ಣಿನ ಕುಳಿಯುವಂಗೆ ಮಾಡಬೇಕು ಅಂತಂದರೆ ಇಂಥ ಕಾರ್ಯಕ್ರಮಗಳನ್ನೆಲ್ಲ ರೂಢಿ ಮಾಡ್ಕೊಬೇಕು. ಪ್ರತಿಭಾವಂತ ಮಕ್ಕಳುಗಳಿಗೆ ಬರೀ ನಮ್ಮ ದೀಪ ದೀಪ ಬೆಳಗ್ಗೆ ಆಗ್ಬೋದು ಆಗಬಾರ್ದು, ಎಲ್ಲರ ಮನವನ್ನು ಬೆಳಗಿಸುವಂಥ ಕೆಲಸ ಆಗ್ಬೇಕಂತ ತಿಳ್ಕೊಂಡು ಮಲ್ಲಿಕಾರ್ಜುನ ಸರ್ ಅವರು ಎಲ್ಲ ಮಕ್ಕಳನ್ನು ಉದ್ದೇಶಪೂರ್ವಕವಾಗಿ ಕರೆಸಿ ಅವ್ರಿಗೆ ತೆಗೆದಿರ್ತಕ್ಕಂಥ ಅಂಕಗಳಿಗೆ ಯಥೇಚ್ಛವಾಗಿ ಇನ್ನೂ ಮುಂದೆ ಓದಿ ಒಳ್ಳೆಯ ಉತ್ತಮವಾದ ಶಿಕ್ಷಣ ಕೊಡುವ ಜೊತೆಗೆ ಸಮಾಜದಲ್ಲಿ ಅವರು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಬದುಕಿ ಸಮಾಜದಲ್ಲಿ ಇವತ್ತು ಎಲ್ಲವನ್ನು ಕೊಡ್ಬೋದು ಅಂತ ಆಧ್ಯಾತ್ಮಿಕದಲ್ಲಿ ಹಿಂದೆ, ಜೀವನದಲ್ಲಿ ಹಿಂದೆ, ಮಕ್ಕಳುಗಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಆಗಿದ್ದಾರೆ. ನಾವು ಎಷ್ಟೋ ಮಾರ್ಕ್ಸ್ ತಗೊಂಡಿದ್ದೀವಿ, ನೈಂಟಿ ನೈನ್ ಪರ್ಸೆಂಟೇಜನ್ನು ತಗೊಂಡು ಕೂಡ ಇವತ್ತು ಉನ್ನತವಾದ ಕಾಲೇಜುಗಳನ್ನು ಆರಿಸ್ತಾ ಹಳ್ಳಿಗಳನ್ನು ತೊರೆದು, ಸಿಟಿ ರಾಜ್ಯಗಳನ್ನು ತೊರೆದು ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದೀವಿ, ವಿದ್ಯಾಭ್ಯಾಸವನ್ನು ಅರಸಿ ಹೋಗ್ತಾ ಇದ್ದೀವಿ. ಯಾವ ವಿದ್ಯಾಭ್ಯಾಸವನ್ನು ಅರಸಿ ಹೋಗ್ತಾ ಇದ್ದೀವಿ, ಅವಕ್ಕೆಲ್ಲ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ಯಾರು ಅಂಬುದನ್ನು ಮರೆತು ನಿಂತಿದ್ದೇವೆ. ಇವತ್ತು ನಾವಿಷ್ಟು ದೊಡ್ಡ ಮಟ್ಟಕ್ಕೆಲ್ಲ ಬೆಳೆದು ಈ ಒಂದು ಸ್ಥಾನಗಳಿಗೆಲ್ಲ ಬಂದು ಕುಂತಿದ್ದೀವಿ ಅಂದರೆ ಅದನ್ನು ಮರೀಲಿಕ್ಕೆ ಹಿಂದೆ ನಮ್ಮಿಂದ ಹಲವಾರು ಜನ ಕಷ್ಟಪಟ್ಟಿರ್ತಾರೆ. ತಂದೆ ತಾಯಿಗಳು, ಸಹೋದರರು, ಸಹೋದರಿಯರು, ಎಷ್ಟೋ ಜನ ನಮ್ಮ.